ಕೂರಿಸ್ಕೊಂಡು ಕಂಪಲ್ಸರಿ ಭಜನೆ ಮಾಡಿಸ್ತಾ ಇದ್ರು. ಇವತ್ತಿಗೂ ನಮ್ಮ ಆ ತಂದೆ ಎಲ್ಲ ದಿನಾ ಸಂಜೆ ನಾಲ್ಕು ಭಜನೆ ಮಾಡಿಬಿಟ್ಟೆ ದೇವರಿಗೆ ಆರತಿ ಮಾಡಿ ಆಮೇಲೆ ಊಟ ಮಾಡೋದು. ಆ ಪ್ರತೀತಿ ಹಿಂದೆ ಎಲ್ಲ ಹಳ್ಳಿಗಳಲ್ಲೂ ಇತ್ತು, ಎಲ್ಲರ ಮನೆ ಮನೆಗಳಲ್ಲೂ ಇತ್ತು. ಆದರೆ ಈ ಥರ ಸಾಮೂಹಿಕವಾಗಿ ಭಜನೆ ಸ್ವಲ್ಪ ಇರಲಿಲ್ಲ ಭಜನೆ. ಆದರೆ ಈಗ ಏನಾಗಿದೆ ಅಂದರೆ ಎಲ್ಲ ಕಡೆ ಭಜನೆ ಕಮ್ಮಟಗಳನ್ನು ಮಾಡ್ತಾ ಇದ್ದಾರೆ. ಅಂದರೆ ಅದು ಕಲಿಯುಗಕ್ಕೆ ಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ರಿಂದ ಸಾಮೂಹಿಕವಾಗಿ ಸಾಮಾಜಿಕವಾಗಿ ಎಲ್ಲ ಕಡೆಗಳಲ್ಲೂ ಇದನ್ನು ಬೆಳೆಸ್ತಾ ಬರ್ತಾ ಇದ್ದಾರೆ. ಅಲ್ಲಲ್ಲಿ ಅಲ್ಲಲ್ಲಿ ಒಬ್ಬೊಬ್ಬರು ಮಾತ್ರ. ಆದರೂ ಇದು ಬೆಳೀತಾ ಇರೋದು ಸಾಲದು. ಯಾಕಂದರೆ ಇವತ್ತು ನಾವೇನು ಇಲ್ಲಿ ಭಜನೆಗಳನ್ನು ಮುಂದೆ ಬಂದು ಹೀಗೆ ಕಲಿತು ಎಲ್ಲ ಕಡೆ ಸಮರ್ಪಣೆ ಮಾಡ್ತಿದ್ದೀವೋ, ಏನು ಒಂದು ಮೂವತ್ತು ನಲವತ್ತರಿಂದ ಐವತ್ತು ವರ್ಷದ ಮೇಲಿನವರು, ಅದ್ರಗಿಂತ ಹಿಂದಿನವರು ಹದಿನೆಂಟು ಹದಿನಾರು ವರ್ಷದಿಂದ ಇಪ್ಪತ್ತೆಂಟು ಮೂವತ್ತು ವರ್ಷದ ಒಳಗಿನ ಯಾರೂ ಇದನ್ನು ಕಲಿತಾ ಇಲ್ಲ. ಮುಂದೆ ಬೆಳಿಬೇಕು ಅಂದರೆ ಅವ್ರು ಕಲಿಬೇಕಲ್ವಾ? ಈಗ ನಮ್ಮ ಮಕ್ಕಳೇ ಉದಾಹರಣೆಗೆ, ನಾವು ಚಿಕ್ಕನಿದ್ದೀವಿ ಕೂರಿಸಿ ಭಜನೆ ಮಾಡಿಸ್ತಿದ್ವಿ, ಮಾಡ್ತಿದ್ರು. ಎಲ್ಲಿ ಒಂದು ಹೈಸ್ಕೂಲ್ ಲೆವೆಲ್ ದಾಟ್ತಾರೆ, ಭಜನೆನೂ ಇಲ್ಲ, ಗಂಡು ಮಕ್ಳಿಗೆ ಸಂಧ್ಯಾ ವಂದನೆನೂ ಇಲ್ಲ, ಯಾವ ಕಾರ್ಯಕ್ರಮನೂ ಮನೇಲಿ ಇಲ್ಲ ಆಗ್ತಿದೆ. ಅದು ನಿಜವಾಗ್ಲೂ ಒಂದು ವಿಷಾದನೀಯ. ಯಾಕಂದರೆ ಈಗ ನಾವು ಇಷ್ಟು ಬರ್ತಿದ್ದೀವಿ, ಭಜನೆ ಸಂಘ ಮಾಡಿ ಸಮರ್ಪಣೆ ಮಾಡ್ತಾ ಇದ್ದೀವಿ, ಕಲಿತಿದ್ದೀವಿ, ನಮ್ಮ ಮನೆ ಮಕ್ಕಳು ಎಷ್ಟು ಬರ್ತಾ ಇದ್ದಾರೆ? ಆ ಏಜಿನ ಮಕ್ಕಳಿಗೆ ಅದು ಬೇಕಲ್ವಾ? ನನಗೆ ಅನ್ಸೋದು ಈಗ ಮತ್ತೆ ಇನ್ನು ಕೆಲವು ವಯಸ್ಸಾದವರು ಕೂಡ ಈ ಭಜನೆ ಬಿಟ್ಟು ಟಿ ವಿ ಸೀರಿಯಲ್ ಕಡೆ ಹೋಗ್ತಾ ಇದ್ದಾರೆ. ಏನೋ ಮಾಡಿ ಮೊದಲಿಂದ ಮಾಡ್ಕೊಂಡು ಬಂದಿದ್ದನ್ನು ಬಿಡೋಕ್ಕಾಗಲ್ಲ, ಹಾಗೆ ದೇವ್ರ ಮುಂದೆ ಒಂದು ಎರಡು ಸ್ತುತಿ ಹೇಳ್ಕೊಂಡು ಸೀದಾ ಸೀರಿಯಲ್ ಮುಗಿದೋಗುತ್ತೆ ಅಂತ ಸೀರಿಯಲಲ್ಲಿ ಕೂತ್ಕೊಳ್ತಾ ಇದ್ದಾರೆ. ಇದೊಂಥರ ಒಂದು ಕಡೆ ಒಳ್ಳೆ ರೀತಿಲಿ ಬೆಳೀತಾ ಇರುತ್ತೆ, ಇನ್ನೊಂದು ಕಡೆ ಈ ಥರ ಆಗ್ತಾ ಇದೆಯಲ್ಲ, ಇದು ಒಂದು ಸ್ವಲ್ಪ ನಾವು ಮುಂದೆ ಬೆಳೆಸೋದಕ್ಕೆ ಇವತ್ತಿನ ಮಕ್ಕಳನ್ನು, ಸಣ್ಣ ಮಕ್ಕಳನ್ನು ಹೇಗೆ ಈ ಟ್ಯೂಷನ್ನಿಗೆ ಕಳಿಸೋದು, ಬರೀ ಓದೋದು ಓದೋದು ಓದು, ಬಂದ ತಕ್ಷಣ ಅವರಿಗೆ ಬರೀ ಹೋಮ್ವರ್ಕೆ, ಸಂಜೆ ಭಜನೆ ಕೂರಿಸ್ಬಿಟ್ರೆ ಹೋಮ್ವರ್ಕ್ ಮಾಡ್ಸೋಕ್ಕಾಗಲ್ಲ ಅಂತ ಇವತ್ತಿನ ತಾಯಂದರು ಕೂಡ. ಇನ್ನು ಕೆಲವು ತಾಯಂದರು ಭಜನೆ ಮಾಡೋ ಸಂದರ್ಭದಲ್ಲಿ ಕೆಲ್ಸಕ್ಕೆ ಹೋಗಿರ್ತಾರೆ, ಕೆಲಸ ಅದು ಅನಿವಾರ್ಯ ಆಗ್ಬಿಟ್ಟಿದೆ. ಈಗ ಹೆಣ್ಮಕ್ಳು ಮತ್ತು ಕೆಲ್ಸಕ್ಕೆ ಹೋಗೋದು ಅನಿವಾರ್ಯವಾಗಿ ಈ ಮನೇಲಿ ಯಾರು ಬಾಗಿಲು ಸಾರಿಸಿ ರಂಗೋಲಿ ಹಾಕಿ ಆಮೇಲೆ ಬ ಸಂಜೆ ಭಜನೆ ಮಾಡೋದು, ಪೂಜೆ ಮಾಡೋದು, ಸ್ತೋತ್ರಗಳನ್ನು ಓದೋದು ಏನು ನಾವು ನಡ್ಸ್ಕೊಂಬರ್ತಾ ಇದ್ವೋ ಅದನ್ನು ಮಾಡೋದಕ್ಕೆ ಮುಂದೆ ತುಂಬ ಇವಾಗ ಕಷ್ಟ ಆಗ್ತಾಯಿದೆ. ಅಟ್ಲೀಸ್ಟ್ ಭಾನುವಾರನಾದರೂ ಎಲ್ರಿಗೂ ರಜೆ ಇರುತ್ತಲ್ಲ, ನಾವು ನಮ್ಮ ನಮ್ಮ ಮಕ್ಕಳಿಗೆ ಭಾನುವಾರ ಭಾನುವಾರನಾದರೂ ಅಟ್ಲೀಸ್ಟ್ ಒಂದು ನಾಲ್ಕು ಭಜನೆ ಮಾಡು, ನಿನ್ನ ಮಕ್ಳನ್ನ ಕೂರ್ಸ್ಕೊಂಡು ಹೇಳ್ಕೊಡು ಅಂತ ನಾವು ಹೇಳಬೇಕು ಅಂತ ನನ್ನ ಅನಿಸಿಕೆ. ಯಾಕಂದರೆ ನಾವೇನು ಮಾಡ್ತೀವೋ, ಅಯ್ಯೋ ಪಾಪ ಅವ್ರಿಗೆ ಕೆಲಸ ಇದೆ, ಅವ್ರ ಕೆಲಸದಿಂದ ಬಂದು ಸುಸ್ತಾಗಿರುತ್ತೆ, ಮಕ್ಳಿಗೆ ಓದೋದಿರುತ್ತೆ, ನಾವೇ ಹೇಳೋದು ಬಿಟ್ಬಿಟ್ಟಿದ್ದೀವಿ. ನನಗನ್ಸೋ ಪ್ರಕಾರ ನಾವೇನು ಮಾಡ್ತಿದ್ದೀವಿ, ನಮ್ಗೆ ಆರಾಮಿದೆ, ಹೋಗ್ತೀವಿ ಭಜನೆ ಕ್ಲಾಸಿಗೆ ಹೋಗ್ತೀವಿ, ನಮಗೆ ಬೇರೆ ಇದು ಬಿಡೋಕ್ಕಾಗಲ್ಲ, ಹೊಸದನ್ನು ಹಿಡಿಯೋಕ್ಕೆ ಗೊತ್ತಿಲ್ಲ, ಹಾಗಾಗಿ ಇದನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಏನೇ ಆಗಲಿ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇರೋ Manonmaniಯವರಿಗೂ ನಿಮಗೆಲ್ರಿಗೂ ಕೂಡ ನಾನು ಒಂದು ವೈಯಕ್ತಿಕವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಇಷ್ಟರ ಮಟ್ಟಿಗಾದರೂ ನೀವು.